ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇಂದಿನ ವ್ಲಾಗಲ್ಲಿ ನನ್ನ ಒಂದಷ್ಟು ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ, ಅಂದರೆ ಇಯರಿಂಗ್ ಕಲೆಕ್ಷನ್ಸ್ನ ನೋಡಿದ್ರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮತ್ತು ನನ್ನ ಕಸಿನ್ಸ್ ಇಷ್ಟು ಜನದ ಅಂದರೆ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಸೊ ನೋಡೋಣ, ಆ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ. ತುಂಬಾ ಚೆನ್ನಾಗಿದೆ. ಈಗಂತೂ Gold rate ತುಂಬಾ ಏರ್ತಿರೋದ್ರಿಂದ ಸೊ ನಾವು ಬೆಟರ್ ಇವಾಗ ಸಿಲ್ವರ್ ಜ್ಯುವೆಲರಿ ಈ ಥರ ತೊಗೊಂಡ್ಬಿಟ್ರೆ ಗೋಲ್ಡ್ ತಲೆ ಮೇಲೆ ಹೊಡೆದಂಗಿರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಬಟ್ ಓಕೆ, ರೀಸನಬಲ್ ಪ್ರೈಸು ಕೂಡ ಆರಾಮಾಗಿ ನಾವು ಈ ಥರ ಮಾಡ್ಕೋಬೋದು. ನನ್ನ ಹತ್ರ ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ಒಂದು ಕಲೆಕ್ಷನ್ಸಲ್ಲಿ ಯಾವುದಾದ್ರೂ ನಿಮಗಿಷ್ಟ ಆಯಿತು ಅಂದರೆ ನನಗೆ ಆರ್ಡರ್ ಕೊಟ್ಟರೆ ಡೆಫಿನೆಟ್ಲಿ ನಾನು ಸಹ ನಿಮಗೆ ಅದನ್ನು ಮಾಡಿಸಿ ಕೊರಿಯರ್ ಮಾಡ್ತೀನಿ, ಓಕೆನಾ? ಸೊ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ ಈ ವಿಡಿಯೋ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಜೊತೆಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಸೊ ಫ್ರೆಂಡ್ಸ್, ಇವಾಗ ನಾನು ಮೊದಲಿಗೆ ಚಿಕ್ಕದ್ರಿಂದ ತೋರಿಸ್ತೀನಿ. ಸೊ ಈ ಥರ ನೀವು ಡಿಸೈನ್ಸ್ ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ಸಿಂಪಲ್ ಫಂಕ್ಷನ್ಸ್ ಅದೆಲ್ಲನೂ ಅಟೆಂಡ್ ಮಾಡ್ಬೋದು. ಸೊ ಇದು ಬಂದು ರಿಯಲ್ ಪರ್ಲ್ ಆಗಿರುತ್ತೆ. ಸೊ ರಿಯಲ್ ಪರ್ಲ್ ಆಗಿರುತ್ತೆ. ಈ ಒಂದು ಏನು ಬೀಡ್ಸ್ದು ಏನು ಹೇಳ್ತಾರೆ ಪೀಸ್ ನೋಡ್ತಿದ್ದೀರಲ್ವಾ, ಈ ಒಂದು ಪೀಸ್ ಬಂದು ಬೆಳ್ಳಿದಾಗಿರುತ್ತೆ ಫ್ರೆಂಡ್ಸ್. ನೋಡಿ, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ನನಗಂತೂ ಸಖತ್ ಇಷ್ಟ ಆಯಿತು. ಇದು ನಮ್ಮ ಅತ್ತಿಗೆ ಅವ್ರದ್ದು. ಮತ್ತು ಈ ಒಂದು ಗುಂಡಿಗೆ ಈ ಥರ ಇದನ್ನು ನಾವು ಮಾಡಿಸ್ಕೊಂಡಿರೋದು. ಫುಲ್ ಓವರಾಲ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಲುಕ್ಕಾಗಿ ಒಂಥರ ನೋಡೋದಕ್ಕಂತೂ ಸೂಪರಾಗಿದೆ. ಸೊ ಆರಾಮಾಗಿ ನಾವು ಒಂದು ಫಂಕ್ಷನ್ನ ಈ ಒಂದು ಜ್ಯುವೆಲರಿಯಿಂದ <laughs> ನಾವು ಹೋಗಿ ಮುಗಿಸ್ಕೊಂಡು ಬರ್ಬೋದು. ಸೊ ನಿಮಗೆ ಹಾಕಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಂಥರ ಸ್ಯಾರಿ ಮೇಲೆ ಹಾಕಿದ್ರಂತೂ ತುಂಬ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ನಾನು ಆ್ಯಕ್ಚುಲಿ ಡ್ರೆಸ್ ಮೇಲೆ ನಿಮಗೆ ತೋರಿಸ್ತಿದ್ದೀನಿ, ಸ್ಯಾರಿ ಮೇಲೆ ಹಾಕ್ಬಿಟ್ರಂತೂ ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಎಷ್ಟರ ಮಟ್ಟಿಗೆ ನೀಟಾಗಿ ಕಾಣಿಸ್ತಿದೆಯೋ ಇಲ್ಲೋ ನಂಗೆ ಗೊತ್ತಾಗ್ತಿಲ್ಲ. ಸೊ ನೋಡಿ, ಅದು ನೀಟಾಗಿ ಹಾಕ್ಕೊಂಡ್ರೆ ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಡಿಸೈನ್ ಬೇಕಂದರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ಜೊತೆಗೆ ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಅನ್ನೋದನ್ನು ಸಹ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಇದೊಂದಾಗಿರುತ್ತೆ ಫಸ್ಟ್ ಒನ್ ಜ್ಯುವೆಲರಿ. ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂಟಾಗಿ ಇದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಮ್ಮ ಅತ್ತಿಗೆಯವರು ಅಂಡಮಾನ್ಗೆ ಹೋಗಿದ್ದಾಗೇನೋ ಈ ಪರ್ಲ್ ತೊಗೊಂಬಂದಿದ್ದು ಅಂತ ನನಗೆ ಹೇಳ್ದಂಗಿತ್ತು. ಸೊ ಅಲ್ಲಿ ತಂದಿರೋ ಪರ್ಲ್ಗೆ ಈ ಥರ ಅವರು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿರೋದು. ತುಂಬಾ ಚೆನ್ನಾಗಿದೆ. ಸೊ ನಿಮಗೂ ಬೇಕಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಫಸ್ಟ್ ಒನ್ ಹಾರ ಅದು. ಸೊ ಸೆಕೆಂಡ್ ಒನ್ನು ಇದು. ಸೊ ಗ್ರೀನ್ ಕ್ರಿಸ್ಟಲ್ಗೆ ಈ ಥರ ಪೆಂಡೆಂಟನ್ನು ಮಾಡಿಸ್ಕೊಂಡಿದ್ದಾರೆ. ಸೊ ಸಿಂಪಲ್ಲಾಗಿ ಚೆನ್ನಾಗಿ ಲುಕ್ಕಾಗಿ ಎಲಿಗೆಂಟಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಇದು ನೋಡಿ ಎಷ್ಟು ಸಿಂಪಲ್ಲಾಗಿದ್ರು ಎಷ್ಟು ರಿಚ್ ಲುಕ್ ಕೊಡುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಅಷ್ಟೇ ಸಿಂಪಲ್ಲಾಗಿ ನಾವು ಆರಾಮಾಗಿ ಔಟ್ಸೈಡ್ ಇದಕ್ಕೆಲ್ಲ ಎಲ್ಲಾದರೂ ಹೋದರೆ ನಾವು ಇದನ್ನು ವೇರ್ ಮಾಡ್ಕೊಂಡು ಹೋಗ್ಬೋದು. ಸಿಂಪಲ್ ಅಂದರೆ ಇವಾಗ ದೇವಸ್ಥಾನಕ್ಕೆ ಇರ್ಬೋದು, ಎಲ್ಲಾದರೂ ಹೋಗ್ತೀವಿ ಅಂತ ಅಂದರೆ ಇದನ್ನು ಹಾಕ್ಕೊಂಡು ಹೋಗ್ಬೋದು. ಸ್ಯಾರಿ ಮೇಲೆ ತುಂಬಾ ಚೆನ್ನಾಗಿರುತ್ತೆ. ಪೆಂಡೆಂಟ್ ನೋಡಿ, ಫಿನಿಶಿಂಗ್ ನೋಡಿ ಫ್ರೆಂಡ್ಸ್, ಗೋಲ್ಡ್ ತಲೆ ಮೇಲೆ ಹೊಡೆದಂಗಿಲ್ವಾ? ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದನ್ನು ಸಹ ನಾನು ಹಾಕಿ ತೋರಿಸ್ತೀನಿ ನೋಡಿ. ಬಟ್ ಗ್ರೀನ್ಗೆ ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ. ಅದೇ ಫೈನಲ್ ಆಗಿ ನಾನು ಎಲ್ಲನೂ ಒಂದು ವೈಟ್ ಕ್ಲಾತ್ ಮೇಲೆ ನಾನು ಇಟ್ಟು ತೋರಿಸ್ತೀನಿ. ಸೊ ಅವಾಗ ನೋಡ್ಬೋದು ನೀವು. ನೋಡಿ ತುಂಬಾ ಲುಕ್ಕಾಗಿ ಎಲಿಗೆಂಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈ ಒಂದು ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಫಿನಿಶಿಂಗ್ ಅಂತೂ ಸಕ್ಕದಾಗಿದೆ. ಸೊ ಇದಾಗಿರುತ್ತೆ ಸೆಕೆಂಡ್ ಒನ್ ಜ್ಯುವೆಲರಿ. ಸೊ ಸಿಂಪಲಾಗಿ ಯೂನಿಕ್ಕಾಗಿ ತುಂಬಾ ಚೆನ್ನಾಗಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಸೊ ಥರ್ಡ್ ಒನ್ ಬಂದು ಇದೂ ಅಷ್ಟೇ ಪರ್ಲ್ದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಪರ್ಲ್ದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ಇದೂ ಅಷ್ಟೇ, ಇದು ಅಂಡಮಾನಿಂದ ತರಿಸಿದ್ದಂಥ ಪರ್ಲ್ಗಳು. ಸೊ ಪಿಕಾಕ್ದು ಪೀಸ್ ಬರುತ್ತೆ, ಪಿಕಾಕ್ ಪೀಸು ಮತ್ತು ಇಲ್ಲಿ ಲಕ್ಷ್ಮಿ ಪೀಸ್ ಬರುತ್ತೆ. ಇದು ಬಂದು ಈ ಥರ ಇದೆ ನೋಡಿ, ಪೆಂಡೆಂಟ್ ಲಕ್ಷ್ಮೀದಾಗಿರುತ್ತೆ. ತುಂಬಾ ಚೆನ್ನಾಗಿದೆ, ಲುಕ್ ವೈಸ್ ಅಂತೂ ಸಕ್ಕತ್ತಾಗಿದೆ.
ಫಿನಿಶಿಂಗ್ ನೋಡಿ ಫ್ರೆಂಡ್ಸ್, ಪಿಕಾಕ್ದು ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಪ್ರತಿಯೊಂದು ಪೀಸಸ್ದು ಅಷ್ಟೇ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ತುಂಬಾ ಲುಕ್ಕಾಗಿದೆ. ಸೊ ಇಲ್ಲಿ ನೋಡಿ ಪೆಂಡೆಂಟ್, ಈ ಪೆಂಡೆಂಟ್ ನೋಡಿ ಫ್ರೆಂಡ್ಸ್, ಎಷ್ಟು ಲುಕ್ಕಾಗಿ, ಎಷ್ಟು ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ. ಗೋಲ್ಡ್ದೇ ಅಂದ್ಕೋಬೇಕು ನಾವು, ಆ ಥರ ಇದೆ ಅಲ್ವಾ? ಸೊ ಇವಾಗೆಲ್ಲ Gold rate ಜಾಸ್ತಿ ಆಗಿರೋದ್ರಿಂದ ತುಂಬ ಜನ ಇವಾಗ ಇದನ್ನೇ ಲೈಕ್ ಮಾಡ್ತಿರೋದು ಫ್ರೆಂಡ್ಸ್. ಏನಂದರೆ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ನೇ ತುಂಬ ಜನ ಲೈಕ್ ಮಾಡ್ತಿದ್ದಾರೆ. ಸಿಲ್ವರ್ ಜ್ಯುವೆಲರೀಸ್ ಕಡಿಮೆಗೂ ಸಿಗುತ್ತೆ, ಜೊತೆಗೆ ಆರಾಮಾಗಿ ಇದು ಮಾಡ್ಕೋಬೋದು. ಇದ್ರದ್ದು ಕಾಸ್ಟ್ ಬಂದು ಪರ್ ಗ್ರಾಮ್ 250 ರುಪೀಸ್ ಆಗುತ್ತೆ ಫ್ರೆಂಡ್ಸ್. ಪರ್ ಗ್ರಾಮ್ 250 ರುಪೀಸ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಸ್ಯಾರೀಸ್ಗೆಲ್ಲ ನಾವು ಈ ಥರ ಮಾಡಿಸಿ ಹಾಕ್ಕೊಂಬಿಟ್ರೆ ಗೋಲ್ಡಲ್ಲೇ ಮಾಡಿಸಿದಾರೇನೋ ಅನ್ಬೇಕು, ಆ ಥರ ಇದೆ. ಸೊ ಆ್ಯಕ್ಚುಲಿ ನಾವು ಕಸಿನ್ ಸಿಸ್ಟರ್ಸು ಮತ್ತು ಅತ್ತಿಗೆ ಅವರು ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ನಾವು ಮಾಡಿಸ್ಕೊಂಡಿದ್ದೀವಿ. ಸೊ ಏನಕ್ಕೆ ಅಂದರೆ ಅವ್ರವ್ರ ಸ್ಯಾರಿಗೆ ಅಂದರೆ ಎಲ್ಲರ ಹತ್ರನೂ ಒಂದೇ ಥರ ಬೀಡ್ಸು ಒಂದೇ ಥರ ಇದು ಬೇಡ ಅಂತಲೇ ಬೇರೆ ಬೇರೆ ಕಲರ್ಗಳಲ್ಲಿ ನಾವು ಈ ಥರ ಒಂದು ಹಾರಗಳನ್ನ ರೆಡಿ ಮಾಡಿಸ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಯಾರ್ಯಾರಿಗೆ ಯಾವ್ಯಾವ ಕಲರು ಸ್ಯಾರಿಗೆ ಮ್ಯಾಚ್ ಆಗುತ್ತೋ ಅವ್ರು ಹಾಕೋಬೋದು ಅಂತ ಹೇಳಿ ಎಲ್ರೂ ಇದೇ ಥರನೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಸ್ಕೊಂಡಿದ್ದೀವಿ. ಸೊ ಇದು ಪರ್ಲ್ದು ಈ ಥರ ಇದೆ ಡಿಸೈನು. ಇದನ್ನು ಅಷ್ಟೇ ಸ್ಯಾರಿಗಂತೂ ಸಕ್ಕದಾಗಿರುತ್ತೆ ಫ್ರೆಂಡ್ಸ್. ಸ್ಯಾರಿಗೆ ಅಂತಲ್ಲ, ಲೆಹೆಂಗಾ ಹಾಕ್ಕೊಂಡ್ರೆ ಟ್ರೆಡಿಷ್ನಲ್ ವೇರ್ಗೆ ಆಲ್ಮೋಸ್ಟ್ ಎಲ್ಲದಕ್ಕೂ ಸೆಟ್ ಆಗುತ್ತೆ ಈ ಒಂದು ಹಾರ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬಾ ತುಂಬಾ ಇಷ್ಟ ಆಯಿತು. ಅದ್ರ ಫಿನಿಶಿಂಗ್ ಅಂತೂ ಸಕ್ಕದಾಗಿದೆ ಫ್ರೆಂಡ್ಸ್, ಫಿನಿಶಿಂಗ್ ಅಂತೂ A1 ಆಗಿದೆ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಬೇಕು ಅನ್ನೋದಾದರೆ ನನಗೆ ಆರ್ಡ್ರು ಕೊಟ್ಟರೆ ಡೆಫಿನೆಟ್ಲಿ ನಾನು ಮಾಡಿಸಿ ನಿಮಗೆ ಕೊರಿಯರ್ ಮಾಡ್ತೀನಿ, ಓಕೆನಾ? ಸೊ ಇದಾಗಿರುತ್ತೆ ಥರ್ಡ್ ಒನ್. ನೆಕ್ಸ್ಟ್ ಬಂದು ಇದಂತೂ ತುಂಬಾ ಚೆನ್ನಾಗಿದೆ. ಕಲ್ಲರ್ ಅಂತೂ ಇದು ಆ್ಯಕ್ಚುಲಿ ನಂದು ಕಲ್ಲರ್ ಅಂತೂ A1 ಆಗಿದೆ ಫ್ರೆಂಡ್ಸ್. ಇದು ಯಾವ ಕಲರ್ ಹೇಳಿ? ಪಿಸ್ತಾ ಗ್ರೀನ್. ಲುಕ್ಕಾಗಿ ಹೈಲೈಟಾಗಿ ತುಂಬಾ ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಒಂದು ಡಿಸೈನ್ ಪಿಕಾಕ್ ಡಿಸೈನು, ಇಲ್ಲಿ ಇದು ಪೀಸ್ ಬಂದು ಪಿಕಾಕ್ ಡಿಸೈನ್ ಇದೆ. ಸೊ ಇಲ್ಲೂ ಅಷ್ಟೇ ಒಂಥರ ಮಾವಿನಕಾಯಿಗೆ ಪಿಕಾಕ್ ಡಿಸೈನ್ ಏನೋ ಕೊಟ್ಟಿರೋ ಥರ ಇದೆ. ಸೊ ಪೆಂಡೆಂಟ್ ನೋಡಿ, ಪೆಂಡೆಂಟು ಅಷ್ಟೇ ತುಂಬಾ ಲುಕ್ಕಾಗಿ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ನಮಗೆ ಇಲ್ಲಿ ಗೋಲ್ಡ್ ಬೀಡ್ ಬೇಕಂದ್ರೂ ಮಾಡಿಕೊಡ್ತಾರೆ, ಬಟ್ ನಾನು ಕೇಳಿ ಈ ಥರ ಇದ್ರದ್ದೇ ಬೇಕು, ಪಿಸ್ತಾ ಗ್ರೀನ್ದೇ ಬೇಕು ಅಂತ ಹೇಳಿ ನಾನು ಇಲ್ಲಿ ಹಾಕ್ಸ್ಕೊಂಡಿರೋ ಅಂಥದ್ದು. ಸೊ ಲಕ್ಷ್ಮಿ ಫಿನಿಶಿಂಗ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಆ ಒಂದು ಫಿನಿಶಿಂಗಿಗೆ ನಾವು ಕೊಡಬೇಕು ಅನಿಸುತ್ತೆ ದುಡ್ಡು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಯಾರಿಗಾದ್ರೂ ಬೇಕು ಅಂದರೆ ನನಗೆ ಸ್ಕ್ರೀನ್ಶಾಟ್ ಹೊಡೆದು ನೀವು ನನಗೆ ಇನ್ಸ್ಟಾದಲ್ಲಿ ಕಳಿಸ್ಕೊಟ್ರೆ, ಸೊ ಡೆಫಿನೆಟ್ಲಿ ನಾನು ಅದು ಎಷ್ಟಾಗುತ್ತೆ ಏನು ಅಂತ ಕೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಈ ಒಂದು ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬಾ ತುಂಬಾ ರಿಚ್ ಲುಕ್ ಆಗಿದೆ. ಆ್ಯಕ್ಚುಲಿ ನಾನು ಪ್ಲೈನ್ ಡ್ರೆಸ್ ಹಾಕಿ ತೋರಿಸ್ಬಿಟ್ಟಿದ್ದಿದ್ರೆ ಸೂಪರಾಗಿರ್ತಿತ್ತು ನಿಮಗೆ, ಇನ್ನೂ ನೀಟಾಗಿ ಕ್ಲಿಯರು ಕ್ಲಾರಿಟಿ ಅಂತೂ ಎದ್ದು ಕಾಣಿಸ್ತಿತ್ತು. ಬಟ್ಟು ಇದರಲ್ಲಿ ಹೇಗೆ ಕಾಣಿಸ್ತಿದೆಯೋ ಏನೋ ನನಗೆ ಗೊತ್ತಾಗ್ತಿಲ್ಲ. ನೀಟಾಗಿ ಡೀಟೇಲಾಗಿ ಅಂತೂ ನಾನು ತೋರಿಸ್ತಿದ್ದೀನಿ. ಸೊ ಪೆಂಡೆಂಟ್ ಎಲ್ಲ ಯಾವ ರೀತಿ ಕಾಣಿಸ್ತಿದೆ ಏನು ಅನ್ನೋದು. ಇದನ್ನು ಫೈನಲಾಗಿ ಸಹ ನಾನು ಒಂದು ಏನು ವೈಟ್ದು ಕ್ಲಾತ್ ಮೇಲೆ ಹಾಕಿಬಿಟ್ಟು ತೋರಿಸ್ತೀನಿ. ಇದನ್ನು ಅಷ್ಟೇ ನನಗೆ ತುಂಬ ಇಷ್ಟಪಟ್ಟು ನಾನು ತೊಗೊಂಡಿರೋ ಅಂಥದ್ದು. ಇವಾಗಂತೂ ಇದು ಟ್ರೆಂಡಿಂಗ್ ಆಗೋಗ್ಬಿಟ್ಟಿದೆ ಅಲ್ವಾ? Colours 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 almost ಎಲ್ಲರ ಹತ್ರನೂ ಒಂದೊಂದು ಕಲರ್ಸ್ ಇದೆ. ಆ್ಯಕ್ಚುಲಿ ಹಾರನೂ ಅಷ್ಟೇ ಫ್ರೆಂಡ್ಸ್, ಮರೂನ್ ಕಲರ್ದೊಂದು ಹಾರನೂ ಆರ್ಡ್ರ್ ಕೊಟ್ಟಿದ್ದೀವಿ. ಜೊತೆಗೆ ಚೋಕರೂ ಅಷ್ಟೇ, ಒಂದು ಮರೂನ್ ಕಲರ್ ಚೋಕರು ಮತ್ತು ಗೋಲ್ಡ್ ಕಲರ್ ಫುಲ್ ಚೋಕರು ಇಷ್ಟನ್ನು ಆರ್ಡ್ರ್ ಕೊಟ್ಟಿದ್ದೀವಿ. ಅದು ಬಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ನೆಕ್ಲೆಸ್ ನೋಡಿ ಅಲ್ಲ, ಹಾರ ಎಷ್ಟು ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಒಬ್ಬೊಬ್ಬರು ಒಂದೊಂದು ಕಲರ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಆ್ಯಕ್ಚುಲಿ ಫ್ರೆಂಡ್ಸ್ ಏನು ಗೊತ್ತಾ, ಈ ಥರ ಮಣಿಗೆ ತುಂಬಾ ಕಾಸ್ಟ್ಲಿ ಇದೆ ಫ್ರೆಂಡ್ಸ್. ಒಂದೇ ಒಂದು ಲೈನ್ ಮಣಿನೇ ನಮಗೆ 500 ರುಪೀಸ್ ಬೀಳುತ್ತೆ. ಸೊ ಏನಕ್ಕೆ ಅಷ್ಟು ಅಂತ ಅಂದರೆ ಇದು ಏನೂ ಆಗಲ್ಲ. ನಾವು ಗೋಲ್ಡ್ ಈ ಥರ ಪೀಸಸ್ನ ತೊಗೊಂಡು ನಾವು ಈ ಥರ ಏನು ಹಿಂಗೆ ಪೋಣಿಸ್ಕೊಳ್ತೀವಿ ಅಂತ ಅಂದರೆ, ಸೊ ಆ ಒಂದು ಇದಕ್ಕೆ ಏನು ಯೂಸ್ ಮಾಡ್ತೀವೋ ಮಣಿ, ಅದೇ ಥರದ ಮಣಿನೇ ನಾನು ಹಾಕ್ಸಿರೋದು. ಯಾಕೆಂದರೆ ಇದನ್ನು ಅಷ್ಟೇ ನಾವೇನು ತುಂಬ ಟೈಮ್ ಏನೂ ಹಾಕಲ್ಲ, ಲೈಫ್ ಟೈಮ್ ಇರುತ್ತೆ ಅಂತಲೇ ನನಗಿದು ಚೆನ್ನಾಗೇ ಇರೋದೇ ಬೇಕು ಅಂತ ಹೇಳಿ ತೊಗೊಂಡಿರೋವಂಥದ್ದು. ಒಂದೇ ಒಂದು ಮಣಿ, ಒಂದೇ ಒಂದು ಹಾರ ಬಂದು 500 ರುಪೀಸ್ ಇರುತ್ತೆ ಫ್ರೆಂಡ್ಸ್. ಅಷ್ಟು ಕಾಸ್ಟ್ಲಿ ಇದೆ, ಬಟ್ ಲೈಫ್ ಟೈಮ್ ತುಂಬ ಚೆನ್ನಾಗಿರುತ್ತೆ ಅಷ್ಟಂತೂ ಹೇಳ್ಬೋದು. ಸೊ ನೋಡಿ ಫುಲ್ಲು ಡಿಸೈನ್ ಯಾವ ರೀತಿ ಕಾಣಿಸುತ್ತೆ ಅಂತ ಹತ್ತಿರದಿಂದ ತೋರಿಸ್ತೀನಿ. ಸೊ ತುಂಬಾ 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 ಚೆನ್ನಾಗಿದೆ. ಸೊ ನನಗಂತೂ ಇದು ಸಖತ್ ಅಂದರೆ ಸಖತ್ ಇಷ್ಟ ಆಗೋಯಿತು. ಸೊ ಇದಾಗಿರುತ್ತೆ ಫೋರ್ತ್ ಒನ್ ಹಾರ. ಸೊ ನೆಕ್ಸ್ಟ್ ಯಾವುದಿದೆ ಅಂತ ಹೇಳಿ ತೋರಿಸ್ತೀನಿ. ಮೆರೂನಲ್ಲೊಂದು ಹೇಳಿದ್ದೀವಿ, ಇನ್ನೂ ಬರೋಕ್ಕಿದೆ. ಬಂದಾದಮೇಲೆ ಡೆಫಿನೆಟ್ಲಿ ಅದನ್ನು ಸಹ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ, ಓಕೆನಾ?
ಈ ಒಂದು ಹಾರ ಬಂದು ನಮ್ಮ ಹನುಷದು. ಸೊ ಅವರೂ ಅಷ್ಟೇ ಸ್ವಲ್ಪ ಲೈಟ್ ಡಾರ್ಕ್ ಗ್ರೀನು, ನಂದು ಲೈಟ್ ಗ್ರೀನ್ ಆಯಿತು, ಅವ್ರದ್ದು ಡಾರ್ಕ್ ಗ್ರೀನು. ಸೊ ಅವ್ರದ್ದು ಬಂದು ಪೀಸಸ್ ಈ ಥರ ಇದೆ, ಡಿಸೈನ್ ಗೊತ್ತಾಗ್ತಿದೆ ಅಲ್ಲ, ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್? ಅವ್ರದ್ದು ಬಂದು ಈ ಥರ ಇದೆ. ಸೊ ಬೀಡ್ಸ್ಗಳು ಬಂದು ಈ ಥರ ಕ್ರಿಸ್ಟಲ್ ಬೀಡ್ಸ್ ಹಾಕ್ಸಿದ್ದಾರೆ. ನಾನು ಬಂದು ಅದು ಇನ್ನೊಂದು ಥರ ಬೀಡ್ಸ್ನ ಹಾಕ್ಸಿದ್ದೀನಿ. ಸೊ ನೋಡಿ, ಇದು ಬಂದು ಈ ಥರ ಪಿಕಾಕ್ಗೆ ಒಂಥರ ಫೆದರ್ ಪಿಕಾಕ್ ಥರ ತುಂಬ ಚೆನ್ನಾಗಿದೆ ಈ ಒಂದು ಪೀಸು. ಸೊ ತುಂಬಾ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಪೆಂಡೆಂಟ್ ಅಂತೂ ಆಸಮ್ ಆಗಿದೆ ಅಲ್ಲ ಫ್ರೆಂಡ್ಸ್? ಪೆಂಡೆಂಟ್ ನೋಡಿ, ಆ್ಯಕ್ಚುಲಿ ನಾವು ಇಲ್ಲಿ ಪರ್ಲ್ ಪರ್ಲ್ ಕೊಡಿಸಿ ಇಲ್ಲಿ ಮಾತ್ರ ಗ್ರೀನು ಮತ್ತು ಗೋಲ್ಡ್ ಬೀಡ್ಸ್ ಕೊಡಿಸಿದ್ದೀವಿ. ಸೊ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು ಇವಾಗ ಕ್ಲಿಯರಾಗಿ. ಸೊ ನಾನು ಆಮೇಲೂ ಸಹ ನಾನು ಒಂದು ಕ್ಲಾತ್ ಮೇಲೆ ಇಟ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಏನು ಅಂತ. ಈ ಥರ ಇದೆ. ಸೊ ಇದನ್ನು ಹಾಕಿ ನಾನು ತೋರಿಸ್ತೀನಿ ನೋಡಿ. ಸೊ ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಗ್ರೀನ್ ಹೇಗೆ ಕಾಣಿಸುತ್ತೋ ಏನೋ, ಈ ಡ್ರೆಸ್ ಮೇಲೆ ತೋರಿಸೋದಕ್ಕಿಂತ ನಿಮಗೆ ಸ್ಯಾರಿಯಲ್ಲಿ ತೋರಿಸ್ಬಿಟ್ಟಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಲುಕ್ ವೈಸ್ ಅಂತೂ ಸಕ್ಕತ್ತಾಗಿರ್ತಿತ್ತು. ಬಟ್ ನಾನು ಫಸ್ಟ್ ಇದನ್ನು ತೋರಿಸೋಣ, ನೆಕ್ಸ್ಟ್ ಆರ್ಡರ್ ಯಾವ್ದಾದ್ರು ಇತ್ತು ಅಂದಾಗ ಅದನ್ನು ಸ್ಯಾರಿ ಹಾಕ್ಕೊಂಡು ತೋರಿಸೋಣ ಅಂತ ಹೇಳಿಬಿಟ್ಟು ಇವಾಗ ಜಸ್ಟ್ ಇದನ್ನು ಈ ಥರ ಹಾಕಿ ತೋರಿಸ್ತಿದ್ದೀನಿ. ಸೊ ನೋಡಿ, ಈ ಥರ ಇದೆ ಇದು. ಸೂಪರಾಗಿದೆ ಅಲ್ಲ ಫ್ರೆಂಡ್ಸ್? ಸ್ಯಾರಿ ಮೇಲಂತೂ ಎದ್ದು ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಲುಕ್ಕಾಗಿ ರಿಚ್ ಆಗಿದೆ. ಮತ್ತು ಇದು ಬಂದು ಇಯರಿಂಗ್ ಫ್ರೆಂಡ್ಸ್, ಇದಕ್ಕೆ ಮ್ಯಾಚಿಂಗ್ ಅಂತ ಏನೋ ತೊಗೊಂಡಿದ್ದಾರೆ. ಸೊ ಈ ಒಂದು ಇಯರಿಂಗ್ನು ಅಷ್ಟೇ ಬೆಳ್ಳಿದಾಗಿರುತ್ತೆ ಇದು. ಸೊ ಈ ಒಂದು ಇಯರಿಂಗ್ನು ಸಹ ಅವ್ರು ತೊಗೊಂಡಿದ್ದಾರೆ. ಬಟ್ ಎಷ್ಟು ಏನು ಅನ್ನೋದು ನಂಗೆ ಐಡಿಯಾ ಇಲ್ಲ. ಈ ಒಂದು ಇಯರಿಂಗ್ ಎಷ್ಟಾಯಿತು ಏನು ಅನ್ನೋದು ಐಡಿಯಾ ಇಲ್ಲ. ಬಟ್ ಈ ಹಾರಗಳೆಲ್ಲ ಡಿಪೆಂಡ್ಸ್, ನಾವು ಪೆಂಡೆಂಟ್ ಎಷ್ಟು ವೆಯ್ಟ್ ತೊಗೊಳ್ತೀವೋ ಅನ್ನೋದ್ರ ಮೇಲೆ ಇರುತ್ತೆ. ಸೊ ನಮಗೆ ಒಂದು 25 ಗ್ರಾಮಿಂದನೂ ಸಿಗುತ್ತೆ. 25ಯಿಂದ 45, 50 ಈ ರೇಂಜ್ ತನಕನೂ ಈ ಒಂದು ಪೆಂಡೆಂಟ್ ಸಿಗುತ್ತೆ. ಸೊ ನಾವು ಈ ಸಲ ಆರ್ಡರ್ ಕೊಟ್ಟಿರೋದು ಒಂದು 35 ಗ್ರಾಮ್ಸ್ ಅಷ್ಟು. ಅದು ಇನ್ನೂ ತುಂಬ ಚೆನ್ನಾಗಿ ಎಲಿಗೆಂಟಾಗಿದೆ, ಅದಂತೂ ಸಕ್ಕತ್ತಾಗಿದೆ ಅದು ಪೆಂಡೆಂಟು. ಸೊ ನೋಡೋಣ, ಅದು ಬಂದಮೇಲೆ ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ಈ ಒಂದು ಇಯರಿಂಗನ್ನು ಸಹ ನಾವು ತೊಗೊಂಡಿದ್ದೀವಿ ಅಲ್ಲಿ. ಸೊ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಇಯರಿಂಗ್ಸ್ ಇದೆ ಫ್ರೆಂಡ್ಸ್. ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕು ಅನ್ನೋದಾದರೆ ಆ ಒಂದು ಕಲೆಕ್ಷನ್ಸ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ ಕೇಸ್ ಬೇಕು ಅನ್ನೋದಾದರೆ ನನಗೆ ಹೇಳಿ. ಸೊ ಅಲ್ಲಿ ಹೋದಾಗ ಡೆಫಿನೆಟ್ಲಿ ನಾನು ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ರೆಡಿ ಇರೋವಂಥ ಇಯರಿಂಗ್ಸ್ ಇರುತ್ತೆ. ಸೊ ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಈ ಒಂದು ಇಯರಿಂಗ್ ಮತ್ತು ಈ ಒಂದು ಹಾರ ಮ್ಯಾಚಿಂಗ್ ಅಂತ ಹೇಳಿ ನಾವು ತೊಗೊಂಡಿದ್ದಾರೆ. ಸೊ ನೋಡಿ, ಸೊ ತುಂಬಾ ಚೆನ್ನಾಗಿದೆ. ನನಗಂತೂ ಫಿನಿಶಿಂಗ್ ಅಂತೂ ಈ ಗೋಲ್ಡಲ್ಲೇ ಮಾಡಿಸಿದ್ದೀವೇನೋ ಅನ್ಬೇಕು ಯಾರಾದರೂ ನೋಡಿದವರು, ಆ ಥರ ಫಿನಿಶಿಂಗ್ ಇದೆ ಫ್ರೆಂಡ್ಸ್. ಎಲ್ಲ ಜ್ಯುವೆಲರಿದು ಅಷ್ಟೇ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲನೂ ರೆಡ್ ಪಾಲಿಷ್ ಮಾಡಿಸಿದ್ದೀವಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗೆಲ್ಲ ಆ್ಯಂಟಿಕ್ ಎಲ್ಲ ಜುವೆಲ್ಸ್ ಎಲ್ಲ ರೆಡ್ ಪಾಲಿಷೇ ಜಾಸ್ತಿ, ರೆಡ್ಡು ಮತ್ತು ಬ್ಲ್ಯಾಕ್ ಈ ಥರ ಪಾಲಿಷ್ನೇ ಜಾಸ್ತಿ ಲೈಕ್ ಮಾಡೋದು. ಸೊ ಹಾಗಾಗಿ ನಾವು ಅಷ್ಟೇ ರೆಡ್ ಪಾಲಿಶಾಗಿ ಇದನ್ನು ಮಾಡಿಸ್ಕೊಂಡಿದ್ದೀವಿ. ಸೊ ಫೈನಲಾಗಿ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ನಿಮ್ಗೆ ಹತ್ತಿರದಿಂದ ತೋರಿಸಿದ್ರೆ ಅಟ್ಲೀಸ್ಟ್ ನೀವು ಸ್ಕ್ರೀನ್ಶಾಟ್ ಮಾಡಿ ನನಗೆ ಕಳಿಸಿದ್ರೆ ಡೆಫಿನೆಟ್ಲಿ ನಾನು ನಿಮ್ಗೆ ಆ ಥರದ್ದು ಬೇಕು ಅಂದರೆ ಮಾಡಿಬಿಟ್ಟು ಕೊರಿಯರ್ ಮಾಡ್ತೀನಿ, ಓಕೆನಾ? ಸೊ ನೋಡಿ, ನನಗೆ ಇನ್ಸ್ಟಾಗ್ರಾಮಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದೊಂದಾಗಿರುತ್ತೆ ಫಿಫ್ತ್ ಒನ್ ಹಾರ. ಸೊ ನೆಕ್ಸ್ಟ್ ಹಾರ ನೀವು ನೋಡಿದ್ರೆ ಫ್ರೆಂಡ್ಸ್ ನಿಜವಾಗ್ಲೂ ಶಾಕ್ ಆಗ್ತೀರಾ. ಇದು ಬಂದು ನಮಗೆ ಹಳೇ ಇದರಲ್ಲಿ ಹಾಕೊಳ್ತಿದ್ರು ಈ ಒಂದು ಹಾರನ. ಮತ್ತೆ ಅದು ಟ್ರೆಂಡ್ ಆಗೋಗ್ಬಿಟ್ಟಿದೆ, ಇವಾಗ ಟ್ರೆಂಡಿಂಗ್ ಹಾರ ಆಗೋಗ್ಬಿಟ್ಟಿದೆ. ಮುಂಚೆ ಈ ಥರದ್ದೆಲ್ಲ ಅಂದರೆ ವಾವ್, ಹುಡುಕಿ ಹುಡುಕಿ ತೊಗೊಳ್ತಿದ್ರು. ಯಾವುದು ಏನು ಅಂತ <laughs> ನೀವು ಯೋಚನೆ ಮಾಡ್ತಿರ್ಬೋದು. ಸೊ ನೋಡಿ, ಈ ಒಂದು ಹಾರ ಏನೋ ನೆಲ್ಲಿಕಾಯಿ ಮಾಲೆನ ಏನೋ ಸಮಥಿಂಗ್ ಏನೋ ಹೇಳ್ತಾರೆ, ಇದ್ರ ಹೆಸರು ನನಗೆ ಅಷ್ಟು ಗೊತ್ತಿಲ್ಲ ಫ್ರೆಂಡ್ಸ್. ಜೋ ಮಾಲೆ ಸಮಥಿಂಗ್ ಏನೋ ಹೇಳ್ತಾರೆ, ಏನಂತ ನನಗೆ ಅಷ್ಟು ನೀಟಾಗಿ ಹೆಸರು ಗೊತ್ತಿಲ್ಲ. ಇದೂ ಅಷ್ಟೇ ಬೆಳ್ಳಿದು. ಸೊ ಇದನ್ನು ಅಷ್ಟೇ ಬೇಕಂದರೆ ನಾವು ಮಾಡಿಸ್ಕೊಡ್ತೀವಿ, ನೀವು ಕೇಳಿದ್ರೆ ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ. ನೋಡಿ ಪೆಂಡೆಂಟ್ ನೋಡಿ ಫ್ರೆಂಡ್ಸ್, ಫಸ್ಟ್ ಟೈಮ್ ಒಂದು ಪೆಂಡೆಂಟ್ ನೋಡಿದ್ರಲ್ವಾ, ಅದೇ ರೀತಿ ಇದೆ, ಬಟ್ ಸ್ವಲ್ಪ ಚೇಂಜಸ್ ಇದೆ, ಡಿಸೈನ್ಸ್ ಬೇರೆ ಇದೆ. ಬಟ್ ನೋಡೋದಕ್ಕೆ ಹಾಫ್ ಮೂನ್ ಡಿಸೈನ್ ಇದೆ, ಬಟ್ ಸ್ವಲ್ಪ ಡಿಫ್ರೆಂಟಾಗಿದೆ ಇದು. ಸೊ ಇದನ್ನು ಅಷ್ಟೇ, ಇದನ್ನು ಎಣ್ಸೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಫ್ರೆಂಡ್ಸ್. ಎಣ್ಸೋದಕ್ಕೆ ಒಂದು ಹಾಫ್ ಎ ಡೇ ಈ ಥರ ತೊಗೊಂಡ್ಬಿಡ್ತಾರೆ, ಯಾಕಂದರೆ ತುಂಬ ಜನ ಅಲ್ಲಿ ಎಣಿಸ್ತಿರ್ತಾರೆ. ಸೊ ನಾವು ಯಾವಾಗ ಕೊಡ್ತೀವೋ ಅವ್ರು ನಮ್ಗೆ ಯಾವಾಗ ಕೊಡ್ತಾರೋ ಅಯ್ಯೋ ಅನಿಸ್ಬಿಡತ್ತೆ, ಅಷ್ಟು ಟೈಮ್ ತೊಗೊಳ್ತಾರೆ. ಬಟ್ ಇದನ್ನೆಲ್ಲ ಹೆಣೆಯೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಂಡ್ಬಿಡ್ತಾರೆ. ಸೊ ಇದೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆರಾಮಾಗಿ ನಾವು ಬೇರೆ ಯಾವುದಾದ್ರೂ ಅಂದರೆ ಸ್ಯಾರೀಸ್ಗೆ, ಟ್ರೆಡಿಷ್ನಲ್ ವೇರ್ಗಂತೂ ತುಂಬಾ ಲುಕ್ಕಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ಯಾವ ರೀತಿ ಕಾಣಿಸ್ತೀವಿ ಏನೋ ಗೊತ್ತಿಲ್ಲ, ನಮ್ಮ ಅನುಷಾ ಅಂತೂ ಫೇರ್ ಇದ್ದಾರೆ, ಅವ್ರಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಯಾವ ರೀತಿ ಕಾಣಿಸ್ತಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನೋಡಿ, ಈ ಒಂದು ಪೆಂಡೆಂಟೂ ಅಷ್ಟೇ ಪರ್ಲ್ ಇದೆ ಇಲ್ಲಿ.
ಇದು ನೋಡಿ, ಫಿನಿಶಿಂಗ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ಕ್ಯೂಟಾಗಿ ಇದೆ ಅಲ್ವಾ? ಸೊ ಈ ಒಂದು ಡಿಸೈನು ಅಷ್ಟೇ ನನಗೆ ಸಖತ್ ಇಷ್ಟ ಆಯಿತು. ಪೆಂಡೆಂಟು ಆ್ಯಕ್ಚುಲಿ ಇದು ಗೋಲ್ಡಲ್ಲಿ ಮಾಡಿಸಿದ ಥರನೇ ಇದೆ ಅಲ್ಲ ಫ್ರೆಂಡ್ಸ್. ಗೋಲ್ಡಲ್ಲೆಲ್ಲ ಈ ಒಂದು ಅವಾಗ ಒಂದು 4-3 ಇಯರ್ಸ್ ಬ್ಯಾಕು ಒಂದು ಗ್ರಾಮ್ ಗುಂಡಿಗೆ ಒಂದು 4 ಏನೋ ಬರ್ತಿತ್ತು. ಆವಾಗ ನಾವು ಗೋಲ್ಡಲ್ಲೇ ಮಾಡಿಸ್ಕೊಂಬಿಟ್ಟಿದ್ದಿದ್ರೆ ಈಗ ಆರ್ಟಿಫಿಷಿಯಲ್ ಅಂದರೆ ಏನು ಇದರಲ್ಲಿ ಬೆಳ್ಳಿದ್ರಲ್ಲಿ ಮಾಡಿಸ್ಕೊಳ್ಳೋ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ ಅಲ್ವಾ ಫ್ರೆಂಡ್ಸ್? ಅವಾಗೆಲ್ಲ ಎಲ್ಲಿ ಬುದ್ಧಿ ಇಲ್ಲ ನಮ್ಗಳಿಗೆ ಅಲ್ವಾ? ಅವಾಗ 1 ಗ್ರಾಮಿಗೆ 4 ಪೀಸ್ ಬರ್ತಿತ್ತು ಅಂದರೆ ಆರಾಮಾಗಿ ನಾವು ಮಾಡಿಸ್ಕೊಂಬಿಡ್ಬೋದಿತ್ತು. ಒಂದು 10 ಗ್ರಾಮಲ್ಲಿ ಒಂದು ಹಾರ ರೆಡಿ ಆಗ್ತಿತ್ತು ಫ್ರೆಂಡ್ಸ್. ಇವಾಗ ನಾವು 1 ಗ್ರಾಮ್ನ ಇನ್ನು ಮುಂದಿನ ದಿನಗಳಲ್ಲಿ ಡೆಫಿನೆಟ್ಲಿ 1 ಗ್ರಾಮ್ನ 10,000ಕ್ಕೆ ನೋಡಬೇಕಾಗತ್ತೆ. 1 ಗ್ರಾಮ್ ಗೋಲ್ಡು 10,000 ರೂಪಾಯಿ ಆಗುತ್ತೆ. ಇವಾಗೇನೇ 8,990 ರೂಪಾಯಿನೋ ಇದೆ ಫ್ರೆಂಡ್ಸ್. ಇವತ್ತಿನ ರೇಟು 8,090 ರೂಪಾಯಿನೋ ಇದೆ ಇವತ್ತಿನ Gold rate. ನಿಜವಾಗ್ಲೂ ಫ್ರೆಂಡ್ಸ್ ತುಂಬಾ ಕಾಸ್ಟ್ಲಿ ಇದೆ ತುಂಬ. ಸೊ ಫ್ರೆಂಡ್ಸ್, ಇವಾಗಿನ ಗೋಲ್ಡ್ ರೇಟಿಗೆ ನಿಜವಾಗ್ಲೂ ತೊಗೊಳ್ಳೋದು ತುಂಬಾ ಕಷ್ಟ ಇದೆ. ಸೊ ಹಾಗಾಗಿ ನಾನು ಸಜೆಷನ್ ಮಾಡೋದು, ಈ ಥರ ನಿಮಗೆ ಬೇಕು ಅಂತ ಅನಿಸಿದ್ರೆ ಬೆಳ್ಳಿ ಜ್ಯುವೆಲರೀಸ್ ಮಾಡಿಸ್ಕೋಬೋದು. ಸೊ ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ನನಗೆ ಸ್ಕ್ರೀನ್ಶಾಟ್ ಮಾಡಿ ಇನ್ಸ್ಟಾ ಒಂದು ಇದರಲ್ಲಿ ನೀವು ನನಗೆ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮೊಂದು ಆರ್ಡರ್ನ ನಾನು ತೊಗೊಂಡು ನಿಮಗೆ ಬೇಕು ಅಂದರೆ ನಾನು ಮಾಡಿಸಿ ಕೊರಿಯರ್ ಮಾಡ್ತೀನಿ, ಓಕೆನಾ? ಸೊ ನೋಡಿ, ಇದು ಫೈನಲ್ ಆಗಿ ಈ ಒಂದು ಹಾರನ ತೋರಿಸ್ತಿದ್ದೀನಿ. ಇದು ಆ್ಯಕ್ಚುಲಿ ಇದು ಬೇರೆ ಯಾರ್ದು ಅಲ್ಲ ಫ್ರೆಂಡ್ಸ್, ನಮ್ಮವ್ರದ್ದೇ, ನಮ್ಮ ಕಸಿನ್ಸು, ನಮ್ಮ ಅತ್ತಿಗೆ, ಈ ಥರ ಎಲ್ರದ್ದು ಜುವೆಲರೀಸ್ ಇದು. ಸೊ ಇವಾಗ ನೆಕ್ಸ್ಟ್ ನಾವು ಆರ್ಡ್ರ್ ಕೊಟ್ಟಿರೋದು ಬೇರೆಯವ್ರದ್ದು, ಅಂದರೆ ಚೋಕರ್ ಇರ್ಬೋದು, ರೆಡ್ಡು ಇದು ಕ್ರಿಸ್ಟಲ್ ಮಣಿಗೆ ಈ ಥರ ಶಾರ್ಟ್ ಚೋಕರ್ ಬರುತ್ತಲ್ವ ಆ ಥರದ್ದು. ಮತ್ತು ಸೇಮ್ ಇದೇ ಥರನೇ ಮರೂನ್ ಕಲರಲ್ಲಿ ಬೀಟ್ಸ್ ಇರೋವಂಥದ್ದು, ನಾರ್ಮಲ್ ಪ್ಲೈನ್ ಚೋಕರ್ಗಳು, ಅಂದರೆ ನೆಕ್ಲೆಸ್ಗಳು, ಇದನ್ನು ಆರ್ಡ್ರ್ ಕೊಟ್ಟಿದ್ದೀನಿ. ಸೊ ಡೆಫಿನೆಟ್ಲಿ ಅದು ಬಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಇದಾಗಿರುತ್ತೆ ನನ್ನ ಒಂದು ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸು. ಸೊ ಇದನ್ನೆಲ್ಲ ಫೈನಲ್ ಆಗಿ ಒಂದು ಕ್ಲಾತ್ ಮೇಲೆ ನಾನು ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ ಹೇಗಿರುತ್ತೆ ಏನು ಅನ್ನೋದನ್ನು, ಓಕೆನಾ ಫ್ರೆಂಡ್ಸ್? ನೋಡಿ, ಹತ್ತಿರದಿಂದ ನಿಮಗೆ ಡಿಸೈನ್ಸ್ನ ನಾನು ತೋರಿಸ್ತಿದ್ದೀನಿ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ಸೊ ಇಯರಿಂಗ್ಸ್ ಇದಾಗಿರತ್ತೆ. ಸೊ ನೆಕ್ಸ್ಟ್ ಬಂದು ಮಾವಿನಕಾಯಿ ಹಾರನ ಏನೋ ಹೇಳ್ತಾರೆ, ಇದು ಸರಿಯಾಗಿ ನನಗಷ್ಟು ಗೊತ್ತಿಲ್ಲ. ಜಸ್ಟ್ ನಮ್ಗೆ ಡಿಸೈನ್ ಇಷ್ಟ ಆಗಿ ನಾವು ಮಾಡಿಸ್ಕೊಂಡಿರೋವಂಥದ್ದಷ್ಟೇ. ಸೊ ಇದು ಬ್ಲ್ಯಾಕ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಈ ಥರ ಎರಡು ಹೆಳೆಯಲ್ಲಿ ಮಾಡಿಸ್ಕೊಂಡಿರೋದು. ಅದಾದ ನಂತರ ಗ್ರೀನ್ದು ನೋಡಿ ಫ್ರೆಂಡ್ಸ್, ಗ್ರೀನ್ದು ಪಿಕಾಕ್ ಡಿಸೈನ್ ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ವಾ ಫ್ರೆಂಡ್ಸ್. ರೆಡ್ ಪಾಲಿಷ್ ಮಾಡಿಸಿದ್ದೀವಿ. ಫಿನಿಶಿಂಗ್ ನೋಡಿ ಫ್ರೆಂಡ್ಸ್. ಆ್ಯಕ್ಚುಲಿ ನಮ್ಗೆ ಅಲ್ಲಿ ಪೋಣಿಸ್ಬೇಕಾದ್ರೆ ಕೇಳ್ತಿದ್ರು ಬೇರೆ ಕಸ್ಟಮರ್ಸು, ಇದೇನು ಗೋಲ್ಡಾ ಏನು ಅಂತ ಅಂದ್ಬಿಟ್ಟು. ಆ ಥರ ಇದೆ ಫ್ರೆಂಡ್ಸ್. ನಮಗೆ ತಲೆ ಮೇಲೆ ಹೊಡೆದಂಗಿದೆ, ಅಂದರೆ ಗೋಲ್ಡ್ ತಲೆ ಮೇಲೆ ಹೊಡೆದಂಗಿದೆ ಫ್ರೆಂಡ್ಸ್. ಅದು ನಾವೇ ನಂಬೋದಕ್ಕಾಗಲ್ಲ, ಆ ರೀತಿ ಇದೆ. ಇದು ಬಂದು ಬ್ಲ್ಯಾಕ್ ಪಾಲಿಷ್ ಆಗಿರುತ್ತೆ. ಸೊ ಇದು ರೆಡ್ ಪಾಲಿಷ್ ಈ ಕಡೆದು, ಇದು ಬಂದು ರೆಡ್ ಪಾಲಿಷ್, ಇದು ಬ್ಲಾಕ್ ಪಾಲಿಷ್ ಆಗಿರುತ್ತೆ. ಸೊ ಇದು ಪರ್ಲ್ ಡಿಸೈನ್ ಇರುವಂಥದ್ದು, ಪರ್ಲ್ ಡಿಸೈನ್ ಇರೋವಂಥದ್ದು. ಸೊ ತುಂಬಾ ಚೆನ್ನಾಗಿದೆ. ಪಿಕಾಕ್ ನೋಡಿ, ಎಲ್ಲ ಆಲ್ಮೋಸ್ಟ್ ನಾವು ಅದೇ ಥರನೇ ತೊಗೊಂಡಿದ್ದೀವಿ, ಬಟ್ ಕಲರ್ ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋವಂಥ ಕಲರ್ಸ್ಗಳನ್ನ ಚಾಯ್ಸ್ ಮಾಡ್ಕೊಂಡಿದ್ದೀವಿ. ಸೊ ಇದೊಂದು ಪಿಸ್ತಾ ಗ್ರೀನ್ಗೆ ರೆಡ್ ಪಾಲಿಷ್ ಆಗಿರೋವಂಥ ಒಂದು ಪೀಸಸ್ಗಳು. ಸೊ ಆಲ್ಮೋಸ್ಟ್ ನಮ್ಗೆ ಅಲ್ಲಿ ಪೋಣಿಸ್ಬೇಕಾದ್ರೆ ಕೇಳ್ತಿದ್ರು ಫ್ರೆಂಡ್ಸ್, ಏನಿದು ಗೋಲ್ಡಾ ಏನು ಅಂತ. ಇಲ್ಲ ಮೇಡಮ್, ನಾವು ಈ ಥರ ಸಿಲ್ವರ್ದು ಅಂತ ಅಂದಿದ ತಕ್ಷಣ ಸಿಲ್ವರ್ದ ಎಷ್ಟು ಚೆನ್ನಾಗಿದೆಯಾ ಫಿನಿಶಿಂಗ್ ಅಂತಲೇ ಅವರು ಕೇಳ್ತಿದ್ರು. ಸೊ ತುಂಬಾ ಚೆನ್ನಾಗಿದೆ. ಸೊ ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಡೆಫಿನೆಟ್ಲಿ ನಾನು ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ. ಸೊ ನೋಡಿ, ಫೈನಲ್ ಆಗಿ ಎಲ್ಲವೂ ಈ ರೀತಿ ಇದೆ. ಸೊ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್, ಹೇಗಿತ್ತು ನನ್ನ ಒಂದು ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್? ಸೊ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಜೊತೆಗೆ ಯಾವ್ದು ಇಷ್ಟ ಆಗಿದೆ ಅಂತಲೂ ಸಹ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? Thank you, thank you for watching. See in the next vlog. Bye bye.